ಹಾಗೆಯೇ ಇನ್ನೊಂದು ಹೆಮ್ಮೆಯ ವಿಷಯ ಅಂತ ಹೇಳಿದ್ರೆ, ವಿಶ್ವೇಶ್ವರ ಭಟ್ ಸಂಪಾದಕತ್ವದಲ್ಲಿ ನಡೀತಾ ಇರುವಂತಹ ಪ್ರವಾಸಿ ಪ್ರಪಂಚದ ಕಳೆದ ವಾರದ ಶೀರ್ಷಿಕೆಯಲ್ಲಿ ನಮ್ಮ ಮೂರು ಸಾವಿರ ಮಠದ ವಿಷಯವನ್ನ ಮುಖಪುಟದಲ್ಲಿ ಹಾಕಲಾಗಿದೆ. ಒಂದು ದೊಡ್ಡ ಚಪ್ಪಾಳೆ ತಮ್ಮೆಲ್ಲರ ಕಡೆಯಿಂದ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಹಾಗೆಯೇ ಈ ಪ್ರವಾಸಿ ಪ್ರಪಂಚದ ಮುಖಪುಟದಲ್ಲಿ ನಮ್ಮ ಮೂರು ಸಾವಿರ ಮಠದ ಉದ್ದೇಶಗಳನ್ನ ಹಾಗೆ ಜೀವನೋದ್ದೇಶಗಳನ್ನ ಎಲ್ಲವನ್ನು ಕೂಡ ಅವರು ವಿಸ್ತಾರವಾಗಿ ಪ್ರಕಟಿಸಿದ್ದಾರೆ. ಆ ಪ್ರವಾಸಿ ಪ್ರಪಂಚ ಪತ್ರಿಕೆಯನ್ನ ಎಲ್ಲರಿಗೆ ಕೊಡಮಾಡಬೇಕು ಅಂತ ಹೇಳಿ ನಾನು ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ದಯಮಾಡಿ ವೇದಿಕೆಯನ್ನ ಇನ್ನೋರ್ವ ಗುರುಗಳ ಮಾತಿಗೋಸ್ಕರ ನಾನು ಕೊಡಬೇಕಾಗಿದೆ. ಹಾಗಾಗಿ ದಯಮಾಡಿ ಪ್ರವಾಸಿ ಪ್ರಪಂಚದ ಮುಖಪುಟದಲ್ಲಿ ಮೂರು ಸಾವಿರ ಮಠದ ಬಗ್ಗೆ ಒಂದು ಚಂದದ ಲೇಖನ ಬಂದಿದೆ. ನಿಮ್ಮೆಲ್ಲರ ಪ್ರೀತಿ ಒಂದು ದೊಡ್ಡ ಚಪ್ಪಾಳೆ ನಮ್ಮ ಮಠಕ್ಕೆ ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇದೊಂದು ಹೆಮ್ಮೆಯ ಸಂಗತಿ. ಈ ರಾಜ್ಯದ ಶ್ರೇಷ್ಠ ಪತ್ರಕರ್ತರಾಗಿರುವಂತಹ ವಿಶ್ವೇಶ್ವರ ಭಟ್ರ ಸಂಪಾದಕತ್ವದಲ್ಲಿ ಪ್ರವಾಸಿ ಪ್ರಪಂಚದ ಮುಖಪುಟದಲ್ಲಿ ನಮ್ಮ ವರದಿ ಬಂದಿದೆ. ಅದಕ್ಕೆ ಅಭಿನಂದನೆಗಳನ್ನ ನಾನು ಈ ಮೂರು ಸಾವಿರ ಮಠದ ಎಲ್ಲ ಸಮಸ್ತ ಬಂಧುಗಳಿಗೆ ಸಮರ್ಪಿಸಿಕೊಳ್ತಾ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೀನಿ. ಸಾಂಸ್ಕೃತಿಕ ಕಾರ್ಯಕ್ರಮದತ್ತ ತೆರಳುವ ಮುನ್ನ ಪರಮ ಪೂಜ್ಯ ಶ್ರೀಮಾನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳು ಕೊನೆಯದಾಗಿ ಸಭೆಯನ್ನು ಉದ್ದೇಶಿಸಿ ಪ್ರವಚನವನ್ನು ಮಾಡಲಿಕ್ಕಿದ್ದಾರೆ. ಅವರ ಸಾನ್ನಿಧ್ಯದಲ್ಲಿ ಅವರಿಗೋಸ್ಕರ ಮಾತಿಗೋಸ್ಕರ ಪ್ರೀತಿಯಿಂದ ಮೈಕನ್ನು ಹಸ್ತಾಂತರಿಸ್ತಾ ಇದ್ದೇನೆ.
ಇನ್ನು ಹನ್ನೆರಡರ ತನಕ ಇಲ್ಲೇ ಇರ್ತಾರೆ. ಯಾರು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಪೂಜ್ಯ ಜಗದ್ಗುರುಗಳವರ ಆಶೀರ್ವಾದ ಇದೆ. ಪರ್ಫಾರ್ಮೆನ್ಸ್ ಅನ್ನು ಕೊಡೋ ಮೂರು ಸಾವಿರ ಮಠದ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಗುರುಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮಿಗಳವರ ಆಶೀರ್ವಚನವನ್ನ ಶಾಂತ ರೀತಿಯಿಂದ ನಾವು ನೀವೆಲ್ಲರೂ ಕೂಡ ಆಲಿಸೋಣ.
ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಶ್ರೀಗಳವರಿಗೂ ನನ್ನ ನಮನಗಳನ್ನು ಸಲ್ಲಿಸಿ, ಶ್ರೋತೃಗಳಾದಂಥ ಭಕ್ತವೃಂದರೇ, ಈಗ ಕಾರ್ಯಕ್ರಮ ಪ್ರಾರಂಭವಾಗಿ ಬಹಳ ಸಮಯ ಉಪನ್ಯಾಸಕರು, ಮುಖ್ಯ ಅತಿಥಿಗಳು ಮತ್ತು ಶ್ರೀಗಳವರು ಈಗಾಗಲೇ ಮಾತನಾಡಿ ನಿರ್ಗಮಿಸಿದ್ದಾರೆ. ಈಗ ಬಹಳ ನಿರೀಕ್ಷಿತ ಒಂದು ಕಾರ್ಯಕ್ರಮದ ಸಲುವಾಗಿ ನೀವೆಲ್ಲ ಕಾಯ್ತಾ ಇದ್ದೀರಿ. ಮಕ್ಕಳದ್ದು ಧ್ವನಿ ಬಹಳ ತೀವ್ರವಾಗಿದೆ, ಅದು ಅವರ ಆಸಕ್ತಿಯ ವಿಷಯ. ಆದ್ದರಿಂದ ನಿಮ್ಮ ತುಡಿತ ಏನು ಅನ್ನೋದನ್ನ ನೀವು ಅರ್ಥ ಮಾಡಿಕೊಂಡು
ಸರ್ ರಕ್ಷಿತಾ ಕೂಡ ಮಾತಾಡೋದು ವಿಡಿಯೋ ಆತದ. ಮತ್ತೆ ಯಾರು ಬಂದ್ರಿ? ಅವ ಪ್ರಥಮ್ ಗದ್ಲ ಸತಾನ ಕಡೆ ನಿಂತ್ರಿ, ಪ್ರಥಮ್ ಗದ್ಲ ಸತಾನ ಕಡೆ ರೀ.
ಕೇವಲ ಮೂರರಿಂದ ನಾಲ್ಕು ನಿಮಿಷ ಮಾತ್ರ ಮಾತನಾಡ್ತೀನಿ. ನಿಮಗೆ ಎಷ್ಟು ತಿಳುವಳಿಕೆ ಇದೆಯೋ.